ನಮ್ಮ ವ್ಯಕ್ತಿ ಬುದ್ಧಿ ಕೋಶ ನಮ್ಮ ಇಂದ್ರಿಯಗಳು ತೊಗೊಳ್ಳಿ ಮನಸ್ಸು ಬುದ್ಧಿ ಇನ್ನು ಒಳಗಡೆ ಹೋದರೆ ಇಂದ್ರಿಯ ವ್ಯಪರ ಅರ್ಥ ಅರ್ಥಿ ಪರ ಮನಃ ಮನಸ್ಸಸ್ತು ಪರ ಬುದ್ಧಿ ಮನಸ್ಸು ಅನುಭವಕ್ಕೆ ಬರುತ್ತೆ ಬುದ್ಧಿ ಅನುಭವಕ್ಕೆ ಬರುತ್ತೆ ಬುದ್ಧಿಯ ಹಿಂದೆ ಏನು ಬರುತ್ತೆ ಹಾಗಲ್ಲ ఇంద్రిభ్య పరా కర్త అర్థేభ్య పరం మనః మనసస్థు బుద్ధి బుద్ధిరాత్మా మహాన్ పర మహత్తత్వ కఠోపనిషత్తులు బరుతే బుద్ధి హిందే మహత్తత్వ ఇదే మహత్తత్వ హిందేన అవ్యక్త అవ్యక్త పురుష పర దేర్ ఆర్ లేయర్స్ అండ్ లేయర్స్ ఆఫ్ ద వరల్డ్ బియాండ్ బుద్ధి హౌదా ಲೇಯರ್ಸ್ ಆ್ಯಂಡ್ ಲೇಯರ್ಸ್ ಆಫ್ ದ ವರ್ಲ್ಡ್ ಮಿಯಾಂಡ್ ಬುದ್ಧಿ ಕೋಶ ನಮ್ಮ ಅನುಭವಕ್ಕೆ ಬಂದಿದೆಯಾ ಅದು ಕೂಡ ಓಂಕಾರ ನಮ್ಮ ಅನುಭವಕ್ಕೆ ಬರೋ ಪ್ರಪಂಚ ನಮ್ಮ ಅನುಭವಕ್ಕೆ ಬರದಿರೋ ಪ್ರಪಂಚ ಎಲ್ಲ ಸೇರಿ ಓಂಕಾರ ಓಮ್ ಯಾಕೆ ಸುಮ್ಮನೆ ಪಿಚ್ಚರು ಸೌಂಡು ಇದೆಲ್ಲ ಇದೆ ಅಂತ ಹೇಳಿ ಓಮ್ ಯಾಕೆ ಬೇಕು ಓಮ್ ಹಾಕಬೇಕು ಓಂ ಯಾಕೆ ತಗೊಳ್ಬೇಕು ವೇದಾಂತದ ಪರ್ಪಸ್ ಏನು ಓಂ ತಂದಿರೋ ಉದ್ದೇಶ ಏನು ಆಮೇಲೆ ಓಂ ಯಾಕೆ ಬಂತು ಓಂ ಸಿಂಬಲ್ ಯಾಕೆ ತಂದರು ವೇದಾಂತದ ಕಥೆ ಏನಂದರೆ ಆ ಪ್ರಪಂಚದ ಆಕ್ಟಿವಿಟೀಸನ್ನು ಎಲ್ಲ ಆದಷ್ಟು ಸಿಂಪ್ಲಿಫೈ ಮಾಡಿ ಯಾವುದೋ ಒಂದು ಪಾಯಿಂಟಿಗೆ ತರಬೇಕು ಇಂಡಿಯಾ ಹೊರಗಡೆ ಇಂಡಿಯನ್ ಹೇಗೆ ಉರಿಸ್ತಾರೆ ನಮ್ಮ ಫ್ಲ್ಯಾಗ್ ನೋಡಿದ್ರೆ ಇಂಡ ಅಂತಾರೆ ಇಡೀ ಪ್ರಪಂಚ ಅನುಭವ ಇದನ್ನೆಲ್ಲ ಗುರುತಿಸ್ಬೇಕಾದ್ರೆ ಓ ಯಾಕೆ ಓಮ್ ಬೇಕು ಯಾಕೆ ಬೇಕು ಆ ಓಮನ್ನು ಧ್ಯಾನ ಮಾಡುವಾಗ ನಾನು ಪ್ರಪಂಚದ ಎಲ್ಲ ವಿಷಯಗಳನ್ನು ಆ ಓಮಲ್ಲಿ ಕೇಂದ್ರೀಕೃತ ಮಾಡಿ ಓಮಲ್ಲಿ ನಾನು ನಿಂತು ಐ ಸಾಫ್ ಅ ऐ साफन इट साफ इट अली स्ली इंटू सैले दई रियाल स्टेट अर्थ आता ओम साफ साफ साइले हूं ओम पॉइंट ಓಂ ಹೇಳಿದಾಗ ಏನು ಹೇಳ್ತಂದ್ರೆ ಪರಾಪರಬ್ರಹ್ಮಣಿ ಸಸ್ಯ ಏವ ಪರಬ್ರಹ್ಮ ಅಪರಬ್ರಹ್ಮ ಎರಡೂ ಸೇರಿಸಿ ಓಂ ಸೊ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು ಪೂಜೆ ಮಾಡಲಿಕ್ಕೆ ಕೂತ್ಕೊಂಡಾಗಲೇ ನಮಗೆ ಇಪ್ಪತ್ತೈದು ಆಲೋಚನೆಗಳು ಬರುತ್ತೆ ನಮ್ಮನ್ನು ಒಂದು ನಿಮಿಷ ನಮ್ಮನ್ನು ಕೂತಲ್ಲಿ ಕೂರಲ್ಲ ಅದು ಪೂಜೆ ಆಗಿರ್ಬೋದು ಎಲ್ಲಿ ಆಗ ಹ್ಞೂ ಈಗ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು ವಿಷಯ ತಿಳ್ಕೊಳ್ಳೋದು ವಿಷಯ ತಿಳ್ಕೊಳ್ಬೋದು ಆದರೆ ಪ್ರಯತ್ನ ಮಾಡಿದರೆ ಮೋಸ್ಟ್ಲಿ ನನಗೂ ಕೂಡ ಸೈಲೆಂಟಾಗಿ ಕೂತ್ಕೊಳ್ಳೋಕ್ಕೆ ವಾ ಯಾವ ಆಲೋಚನೆಯೂ ಇಲ್ಲದೆ ಐದು ನಿಮಿಷ ನಿಮಗೆ ಕೂತ್ಕೊಳ್ಳೋಕೆ ಆದರೆ ನೀವು ಓಂ ಉಪಾಸನೆ ಮಾಡ ಯಾವ ಆಲೋಚನೆಯೂ ಇಲ್ಲದೆ ಐದು ನಿಮಿಷ ಕೂತ್ಕೋತೀರ ಯಾರಾದರೂ ಯಾವುದೇ ಆಲೋಚನೆ ಇಲ್ಲದೆ ಬಂಧನ ಇಲ್ಲ ಫ್ರೀಯಾಗಿ ಆಗಿರೋ ಬಹಳ ಸಾಧಕರು ಬಹಳ ದೊಡ್ಡ ಸಾಧಕರು ಬಹಳ ದೊಡ್ಡ ಸಾಧಕರು ಹಾಡೋದು ಬೋರ್ ಮಧ್ಯೆ ಪ್ರಾಣವಾಕಿ ಬಾಳುವಿಕೆ ಸಮ್ಯಕ್ ಅಂತ ಹೇಳಿದರೆ ಅದು ಬಿಗಿನಿಂಗಲ್ಲಿ ಬೃಹರ್ ಮಧ್ಯೆ ಅಂದರೆ ನಾವು ಲಿಟರಲಿ ಬೃಹರ್ ಮಧ್ಯ ತಗೊಳ್ಬಾರ್ದು ಲಿಟರಲ್ಲಿ ಬೃಹರ್ ಮಧ್ಯೆ ತೊಗೋಬಾರ್ದು ದೃಷ್ಟಿಯಿಂದ ಪಾಚೆ ಹೋಗುವಂಥದ್ದು ದೃಷ್ಟಿಯ ಮಧ್ಯ ಕೇಂದ್ರೀಕೃತ ಮಾಡೋದಲ್ಲ ಓಮಲ್ಲಿ ನಾವು ಏನು ಮಾಡಿದ್ದೀವಿ ಓಮಲ್ಲಿ ಏನು ಮಾಡಿದ್ದೀವಿ ಓಮ್ ಓಂ ಮಾಡಿ ಸೈಲೆಂಟ್ ಮಾಡಿ ಓಮನ್ನು ಬಿಟ್ಟು ಸೈಲೆನ್ಸ್ಕೊಳ್ಬಾರ್ದು ಓಮ್ ಕೂಡ ಬೇಡ గైత్రి మంత్ర ఎల్లూ గతు గాయత్రి మంత్ర ఓం బుడ్బు స్వహా తత్సవీ బీవెస్ ధీమహి ధ్యోయో ప్రచోదయాదు ఓం ఓమీంద స్టార్ట్ గాయత్రి ఆఫ్టర్ ప్రచురిటి మర్జస్ ఇంటూ ఓం గైత్రి స్ట్రెచ్ ఓం యే మోం వెన్ స్ట్రెచ్డ్ మర్జస్ ఇంటూ సైలెన్స్ ಓಮ್ ವೆನ್ ಸ್ಟ್ರೆಚ್ ಮರ್ಜಸ್ ಇಂಟು ಸೈಲೆನ್ಸ್ ದಟ್ ಇಸ್ ಯುವಲ್ ರಿಯಲ್ ಸ್ಟೇಟ್ ಯಾರಾದರೂ ಹೇಳಿದಾರಾಬೇಕಾದರೂ ಕೂಡ ನನಗೆ ಅನುಭವ ಇಲ್ಲ ನಿಮಗೆ ಅದು ಬಂದಿದ್ರೆ ಗೊತ್ತಿಲ್ಲ ಬಟ್ ನನಗೆ ಮನಸ್ಸು ಆಲೋಚನ ಯಾವುದೇ ಬಂಧನಕ್ಕೆ ಒಳಪಡದೆ ಇರುವಂಥ ಸ್ಥಿತಿ ಹಾಗೆ ಈಗ ಆಗುಂಬೆಯ ಅಸ್ತಮನ ದ್ರೋಣ ಪರ್ವತ ಹೃದಯ ಇದೆಲ್ಲ ನೋಡಿದಾಗ ಮನಸ್ಸಿಗೆ ಏನಾಗುತ್ತೆ ಒಂದು ಕ್ಷಣ ಮನಸ್ಸೇ ಇಲ್ಲ ಅಂತ ಹಾಕ್ಬಿಡುತ್ತೆ ಇಲ್ಲ ಮನಸ್ಸಿಲ್ಲ ಅಮನೀ ಭಾವ ಅಮನಸ್ಕನಾಗೋದು ಅದಕ್ಕೆ ಯಾವ ಒಂದು ಎಕ್ಸ್ಟ್ರಾ ಎಫರ್ಟ್ಸು ಬೇಡ ಯು ಡ್ರಾಪ್ ಇಟ್ ಯು ಡ್ರಾಪ್ ಇದು ಓಂ ಸೊ ಓಂಕಾರ ಉಪಾಸನೆ ಪರಮ ಸೊ ನಿಮ್ಮಲ್ಲಿ ಯಾರಾದರೂ ಅವ್ರಿಗೆ ನಮಗಂತೂ ನನಗಂತೂ ಅದು ಹೇಳಬೇಕು ನಮಗೆ ನಮಗೆ ಇದು ಕರೆಕ್ಟಾಗಿ ಅರ್ಥ ಆಗುತ್ತೆ ಮೋಕ್ಷದ ಆಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ ಲಕ್ಷ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ ಸ್ವತಃ ಸಿದ್ಧ ನೀವೇನು ಮಾಡ್ತಿದ್ದೀರೋ ಅಲ್ಲೇ ನಿಮ್ಮನ್ನು ನೀವು ಮರುತ್ತರೆ ಅದು ಮೋಕ್ಷ ಮುಕ್ತಿ ಎಂಬುದು ಮನದ ಸಮಸ್ಥಿತಿಯೇ ಬೇರಲ್ಲ ಮುಕ್ತಿ ಎಂಬುದು ಮನಸ್ಸಿನ ಸಮಸ್ಥಿತಿ ಬೇರಲ್ಲ ರಕ್ತಿ ವಿಪರೀತವಾದ ಕಾಗದಿರ ಮುಕ್ತಿ ರಕ್ತಿ ಅಂದರೆ ಆಸಕ್ತಿ ಮನಸ್ಸಿಗೆ ಆಸಕ್ತಿ ಆಗಲಿಲ್ವೋ ಮುಕ್ತಿ ಯುಕ್ತಿಯಿಂದ ಕರ್ಣ ಚೇಷ್ಟಿತವ ತಿದ್ದುತ ಯುಕ್ತಿಯಿಂದ ಕರ್ಣ ಚೇಷ್ಟಿ ಇಂದ್ರಿಗಳ ಚೇಷ್ಟೆಯನ್ನು ತಿದ್ದುತ ಶಮಿ ಪಕ್ಷಾಂತಗೊಳಿಸುವ ಶಾಂತಗೊಳಿಸುವ ಶಕ್ತಿವಂತನೆ ಮುಕ್ತ ಯುಕ್ತಿಯಿಂದ ಬನ್ನಿ ಇವಾಗ ಒಂದು ವಿಷಯ ಬಂತು ಯುಕ್ತಿಯಿಂದ ಅಂದ್ರೆ ಏನು ನೋಡ ಯುಕ್ತಿಯಿಂದ ಕರ್ಣ ಚೇಷ್ಟಿತವ ತಿದ್ದುತ ಸಾಧನ ವಿಚಾರ ಮಾರ್ಜ ನಾವು ಅಧ್ಯಾತ್ಮದಲ್ಲಿ ವಿಚಾರ ಮಾರ್ಗಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ ವಿಚಾರ ಮಾರ್ಗದಲ್ಲಿ ಬುದ್ಧಿಯ ಬಳಕೆ ಜಾಸ್ತಿ ಆಗುತ್ತೆ ನೀವು ಮೆಡಿಟೇಷನ್ನು ಮೈಂಡು ಕಾನ್ಸಂಟ್ರೇಷನ್ ಅಲ್ಲಿ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ ಅಂತ ನನಗೆ ವಿಚಾರ ಮಾರ್ಗದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ವಿಚಾರ ಮಾರ್ಗಕ್ಕೆ ನಿಮ್ಗೆ ಏನು ಆಧಾರ ಸಿಗುತ್ತೆ ಅಂದರೆ ಉಪನಿಷತ್ತು ತತ್ವ ಆಧಾರ ಸಿಗುತ್ತೆ ಆ ಆಧಾರದಲ್ಲಿ ನಿಮ್ಮ ಮನಸ್ಸನ್ನ ನಿಮ್ಮ ಬುದ್ಧಿಯನ್ನ ಹೊಡಿತೀರಪ್ಪ ಏ ಹೇಗೆ ಹೊಡಿತೀರಾ ಹೇಗೆ ಹೊಡಿತೀರಾ ಹೇಗೆ ಹೊಡಿತೀರ ವಿವೇಕದಿಂದ ಹೊಡಿತೀರಾ ಇದು ಆತ್ಮ ಇದು ಅನಾತ್ಮ ವಿವೇಕ ಯಾವುದು ನಮ್ಮ ಅನುಭವಕ್ಕೆ ಬರ್ತದೆಲ್ಲ ಅನಾತ್ಮ ನಿತ್ಯ ನಿತ್ಯ ಅನಿತ್ಯ ವಿವೇಕ ಇದು ವಿಚಾರ ಮಾರ್ಗದಲ್ಲಿ ಮಾತ್ರ ಸಾಧ್ಯ